ಆರ್ ಅಶೋಕ್ ಅಂತ ಒಬ್ಬರನ್ನ ವಿರೋಧ ಪಕ್ಷ ನಾಯಕನ ಮಾಡವ್ರೆ. ನಮ್ಮ ದೇಶದ ದುರಂತ, ರಾಜ್ಯದ ದುರಂತ, ಇಂಥವ್ರನ್ನೆಲ್ಲ ವಿರೋಧ ಪಕ್ಷ ನಾಯಕರನ್ನಾಗಿ ಮಾಡಿ ದಿನ ಬೆಳಗ್ಗೆ ಎದ್ದು ಸುಳ್ಳೇಳೋದು ಒಂದೇ ಚಾಳಿ. ಅಶೋಕ್ ಅವರೇ, ನೀವು ಐದು ಪ್ರಶ್ನೆಗಳನ್ನ ಕೇಳಿದ್ರಿ, ಪಂಚ ಪ್ರಶ್ನೆಗಳನ್ನ ಕೇಳಿದ್ರಿ. ಅದಕ್ಕೆ ಉತ್ತರ ನಾನು ಕೊಡ್ತೀನಿ, ಸರ್ಕಾರ ಸರ್ಕಾರದ ಪರವಾಗಿ ಉತ್ತರವನ್ನು ಕೊಡ್ತೀನಿ. ನಾಗೇಂದ್ರ ಅವ್ರ ಕೇಸ್ಗೂ ಮತ್ತು ಈಶ್ವರಪ್ಪನವ್ರ ಕೇಸ್ಗೂ ಡಿಫರೆಂಟು. ಅದನ್ನು ನೀವು ತಾಳೆ ಹಾಕುವಂಥ ಕೆಲಸವನ್ನು ಮಾಡಬೇಡಿ. ಏನು ಆ ಹಿಂದುಳಿದ ವರ್ಗದ ಹಣ ಎಂಬತ್ತೇಳು ಕೋಟಿ ಯಾವುದು ಇನ್ನೊಂದು ಖಾತೆಗೆ ವರ್ಗಾವಣೆ ಮಾ ವರ್ಗಾವಣೆವಾಗಿರುವಂಥದ್ದಕ್ಕೆ ಇಮ್ಮಿಡಿಯೇಟಾಗಿ ನಾವು ಅದು ನಮ್ಮ ಗಮನಕ್ಕೆ ಬಂದ ಮೇಲೆ ಮಿನಿಸ್ಟ್ರೇನೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಸಿ ಐ ಡಿಗೆ ವಹಿಸುವಂಥ ಕೆಲಸವನ್ನು ಮಾಡಿದ್ವಿ. ತನಿಖೆ ನಡೀತಾ ಇದೆ. ಈ ಅಶೋಕ್ ಮತ್ತು ಸಿ ಟಿ ರವಿ ಅವರೆಲ್ಲ ಸೇರ್ಕೊಂಡು ಈಗ ಸಂತ್ರಸ್ತರ ಗುಂಪದು ಅವರೊಂದು ಪ್ರೆಸ್ ಮೀಟ್ ಮಾಡಿ ನಿನ್ನೆ ದಿವಸ ಈಶ್ವರಪ್ಪನ ವಿಚಾರದಲ್ಲಿ ನಮ್ಮ ಈಶ್ವರಪ್ಪನವ್ರ ರಾಜೀನಾಮೆ ಕೇಳಿದ್ರು. ಈಶ್ವರಪ್ಪನವ್ರ ವಿಚಾರ ಏನ್ರಿ? ಈಶ್ವರಪ್ಪನ ವಿಚಾರ ಸತ್ತೋದ್ನಲ್ಲ ಸಂತೋಷ ಅನ್ನೋ ಒಂದು ವ್ಯಕ್ತಿ ಬೆಳಗಾಮು, ಅವನು ಡೆತ್ ನೋಟಲ್ಲಿ ಭಾಳ ಸ್ಪಷ್ಟ ಡೆತ್ ನೋಟಲ್ಲಿ ಭಾಳ ಸ್ಪಷ್ಟವಾಗಿ ನಮೂದನೆ ಮಾಡಿದ್ದ. ನಾನು ನನ್ನ ಬಿಲ್ಲನ್ನು ಕ್ಲಿಯರ್ ಮಾಡಿಸ್ಕೊಳ್ಳೋಕ್ಕೋಸ್ಕರ ಮಾನ್ಯ ಈಶ್ವರಪ್ಪನವ್ರನ್ನ ನಾಲ್ಕು ಬಾರಿ ಭೇಟಿ ಮಾಡಿದ್ದೀನಿ. ನಾಲ್ಕು ಬಾರಿ ಭೇಟಿ ಮಾಡಿದಾಗಲೂ ಅವ್ರು ಪಿ ಎಗೆ ಡೈರೆಕ್ಷನ್ಸ್ ಕೊಟ್ಟರು, ಅವ್ರನ್ನ ಭೇಟಿ ಮಾಡಿ ಅಂತ. ಅವ್ರನ್ನ ಭೇಟಿ ಮಾಡಿದ್ಮೇಲೆ ಕಮಿಷನ್ ಕೊಡ್ಬೇಕು ನಲ್ವತ್ತು ಪರ್ಸೆಂಟು ಕೊಟ್ಟರು ಮಾತ್ರ ನಾವು ಬಿಲ್ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನನಗೆ ಬಿಲ್ ಕ್ಲಿಯರ್ ಮಾಡಲಿಲ್ಲ, ದುಡ್ಡು ಕೊಡೋರ್ಗು ಬಿಲ್ ಕ್ಲಿಯರ್ ಮಾಡ್ತಾ ಇಲ್ಲ, ಈಶ್ವರಪ್ಪನವರ ನೇರವಾದಂಥ ಇನ್ವಾಲ್ವ್ಮೆಂಟ್ ಇದರಲ್ಲಿ ಇದೆ ಅಂತ ಅವರು ಬರೆದಿಟ್ಬಿಟ್ಟು ಸತ್ತೋದ್ರು. ನಾಗೇಂದ್ರ ಅವರ ವಿಚಾರದಲ್ಲಿ ಆ ಎಮ್ ಡಿ ಇದಾರ, ನಿಗಮದ ಎಮ್ ಡಿ ಎಮ್ ಡಿ ನಿಗಮದ ಎಮ್ ಡಿ ಸತ್ತೋದ್ರಲ್ಲ, ಅವ್ರಿಗೆ ಹೇಳ್ತಾರೆ, ಏ ಮಿನಿಸ್ಟ್ರು ಮೌಖಿಕವಾಗಿ ಹೇಳೋರು ನೀವು ಮಾಡ್ರಿ, ಹೇಳೋದನ್ನ ಕೆಲಸ ಮಾಡ್ರಿ ಅಂತ ಹೇಳಿರುವಂಥದ್ದು. ಮಿನಿಸ್ಟ್ರ್ ಏನಾದರೂ ಬಂದು ಸತ್ತೋದ್ರಲ್ಲ ಅವ್ರಿಗೆ ಹೇಳಿದ್ರ? ನನಗೆ ಅವ್ರಿಗೆ ಹೇಳಿದ್ರು, ನನಗೆ ಮಿನಿಸ್ಟ್ರೇ ಹೇಳಿದ್ರು ಈ ದುಡ್ಡನ್ನು ಇಂಥದಕ್ಕೆ ಈ ಬ್ಯಾಂಕ್ಗೆ ಯೂನಿಯನ್ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡಿ ಅಂತ ಮೌಖಿಕವಾಗಿ ನನಗೆ ಹೇಳಿದ್ರು ಅಂತ ಏನೋ ಬರ್ದವರ ಡೆತ್ ನೋಟಲ್ಲಿ? ಅವ್ರು ಬರ್ದಿರೋದು ನನ್ನ ಎಮ್ ಡಿ ನನಗೆ ಡೈರೆಕ್ಷನ್ಸ್ ಕೊಟ್ಟರು, ಮಿನಿಸ್ಟ್ರೇ ಮೌಖಿಕವಾಗಿ ಹೇಳಿದ್ದಾರೆ, ನಿನ್ನ ಪಾಡ ನೀನು ಮಾಡಯ್ಯ ಅಂತ ಹೇಳಿದ್ದಾರೆ ಅಂತ. ಮಿನಿಸ್ಟ್ರು ಮತ್ತು ಎಮ್ ಡಿನೋ ಮತ್ತೊಬ್ಬನ ಇನ್ನೊಬ್ಬನ ಯಾರೋ ದಾರೆಗೆ ಹೋಗೋನು ಏನೇನೋ ಮಾತಾಡ್ಕೊಂತಾರೆ. ಇಲ್ಲಿ ನಮ್ಮವರೆಲ್ಲ ನಮ್ಮಲ್ಲಿ ಸುಮಾರು ಜನಗಳು ಅಲ್ಲಿ ಮೂಡಾಗಿ ಹೋಗ್ತಾರೆ, ಏನು ಕೆಲಸ ಆಗಲ್ಲ ಅಂದರೆ ಸಾಯಾಬ್ರೆ ಹೇಳೋರ್ರಿ ಮಾಡ್ರಿ ಅಂತಾರಪ್ಪ. ಏ ಸಾಯಾಬ್ರು ಹೇಳೋರು, ಯಾವ ಸಾಯಾಬ್ರು? ಸಿ ಎಂ ಸಾಹೇಬ್ರು ಹೇಳೋರೆ ಅಂತ ಹೇಳ್ತಾರೆ. ಸಿ ಎಂ ಸಾಹೇಬ್ರು ಹೇಳಿರ್ತಾರೆ ಅಲ್ಲಿ. ಇದನ್ನ ನೀವು ಏನು ಸಿಗ್ಲಿಲ್ಲ ಅಂದ್ಬಿಟ್ಟು ತಾಳೆ ಹಾಕಿ ಸ್ಟ್ರೈಕ್ ಮಾಡಪ್ಪ ಸ್ಟ್ರೈಕು ಅಶೋಕಣ್ಣ, ಸ್ಟ್ರೈಕ್ ಎಷ್ಟು ಅಂತ ಸ್ಟ್ರೈಕ್ ಮಾಡ್ತೀಯಣ್ಣ, ಯಾವ್ದ್ಯಾವ್ದಕ್ಕೆ ಸ್ಟ್ರೈಕ್ ಮಾಡ್ತೀಯ ಅದೇ ಮಾಡೋಣ. ನಿಮ್ಗೇನಾದ್ರು ಮಾನ ಮರ್ಯಾದೆ ನಾಚಿಕೆ ಇದೆಯೇನ್ರಿ? ಪಂಚ ಪಂಚ ಪ್ರಶ್ನೆಗಳನ್ನ ಪ್ರಶ್ನೆಗಳಾದ್ರೂ ಸರಿಯಾಗಿ ಕೇಳಿ, ಬೇರೆಯವ್ರ ಕೈಲಿ ಬರ್ಸ್ಕೊಂಬಂದು ಕೇಳ್ರಿ, ಜನಗಳು ಸ್ವಲ್ಪ ಇಷ್ಟಪಡಬೇಕು ಅಂತ ಪ್ರಶ್ನೆಗಳು ಕೇಳ್ರಿ. ಏನು ಫಸ್ಟ್ ಮೊದಲನೇ ಪ್ರಶ್ನೆ, ಡೆತ್ ನೋಟ್ನಲ್ಲಿ ಸಚಿವರ ಹೆಸರಿದ್ದರೂ ಎಫ್ ಐ ಆರ್ನಲ್ಲಿ ಸಚಿವರ ಹೆಸರು ಹಾಕಿಲ್ಲ ಅಂತ ಮೊದಲನೇ ಪ್ರಶ್ನೆ ಕೇಳಿದ್ರಿ. ಡೆತ್ ನೋಟಲ್ಲಿ ಸಚಿವರ ಹೆಸರಿದೆಯಾ? ಅವರ ಡೆತ್ ನೋಟಲ್ಲಿ ಇದೆಯೇನ್ರಿ ಅಶೋಕ್ ಅವರೇ? ಓದ್ಬಿಟ್ಟು ಬಂದು ಪ್ರಶ್ನೆ ಕೇಳ್ರಿ. ಇದು ನನ್ನ ಉತ್ತರ ಮೊದಲನೇ ಪ್ರಶ್ನೆಗೆ. ಎರಡನೇ ಉತ್ತರ, ಎರಡನೇ ಪ್ರಶ್ನೆ, ಸಿ ಎಂ ಯಾವಾಗ ರಾಜೀನಾಮೆ ನೀಡುತ್ತಾರೆ? ಸಿ ಎಂ ಯಾಕೆ ರಾಜೀನಾಮೆ ಕೊಡಬೇಕು? ನೀನು ಯಾವಾಗ ರಾಜೀನಾಮೆ ನೀಡುತ್ತೀಯಪ್ಪ ಅಶೋಕಣ್ಣ?
ಇನ್ನು ಮೂರ್ ನಾಲ್ಕು ಏರ್ತವೆ.
ರಾಜೀನಾಮೆ ಯಾಕೆ ಕೊಡ್ತಾರೆ ಸರ್? ಯಾಕೆ ಕೊಡ್ಬೇಕು ಸರ್ ರಾಜೀನಾಮೆ? ನೂರ ಎಂಬತ್ತೇಳು ಕೋಟಿ ರು ಗುಳುಂ ಮಾಡಿದ ಅಧಿಕಾರಿಗಳನ್ನೇಕೆ ಬಂಧಿಸಿಲ್ಲ? ಗುಳುಂ ಎಲ್ಲಾಗಿದೆ? ಎಲ್ಲ ಮನೆ ತಿಂದ್ಬಿಟ್ಟು ಮನೆ ಹೊರಟಾಗ್ಯವ್ರ?
ಸಬ್ಜೆಕ್ಟೇ ಗೊತ್ತಿಲ್ಲ ಅಶೋಕ್.
ಹಾ, ಸಬ್ಜೆಕ್ಟಿಗೆ ಗೊತ್ತಿಲ್ಲದೆ ಏನೇನೋ ಮಾತಾಡ್ತೀರಲ್ರಿ ಅಶೋಕ್ ಅವರೇ. ಸಿ ಐ ಡಿ ಅಂದರೆ ಕಾಂಗ್ರೆಸ್ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್ ಅಂತ ಹೇಳ್ತೀರಿ ನೀವು. ಅಂದರೆ ಈ ತನಿಖೆನ ಸಿ ಐ ಡಿ ಕೊಡೋ ಬದಲು ನಿಮ್ಮದು ನೀವು ಹೇಳ್ತಿದ್ರಲ್ಲ, ಬಿ ಜೆ ಪಿಯವ್ರು ಹೇಳ್ತಿದ್ರಲ್ಲ, ಸಿ ಬಿ ಐನ ಚೋರ್ ಬಚಾವ್ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್ ಅಂತ, ಅವರು ಕೊಡಬೇಕಾಗಿತ್ತಾ? ನಾನು ಹೇಳ್ತಾ ಇಲ್ಲ, ನೀವೇ ಹೇಳಿದ್ರಿ ಸಿ ಬಿ ಐ ಅಂದರೆ ಚೋರ್ ಬಚಾವ್ ಇನ್ವೆಸ್ಟಿಗೇಷನ್ ಅಂತ ಹೇಳಿದ್ರಿ, ಅವರು ಕೊಡಬೇಕಾಗಿತ್ತಾ? ಚೋರ್ಗಳನ್ನೆಲ್ಲ ಬಚಾವ್ ಮಾಡುವಂಥ ಒಂದು ಸಂಸ್ಥೆ ಅಂತ ಹೇಳಿದ್ರಿ. ಆ ಕೆಲಸ ನೀವು ಮಾಡಿಸ್ತಾ ಇದ್ದೀರಿ ಅವ್ರ ಕೈಲಿ, ಅದನ್ನ ಹೇಳ್ಬೇಕಾಯ್ತಾ? ಮೃತ ಅಧಿಕಾರಿಗಳ ಮನೆಯಲ್ಲಿ ಸಿಕ್ಕಿದ ದಾಖಲೆಗಳನ್ನು ಯಾಕೆ ನೀವು ಹೊರಗಡೆ ಹೇಳ್ತಾ ಇಲ್ಲ ಅಂತ. ದಾಖಲೆಗಳನ್ನು ಇನ್ವೆಸ್ಟಿಗೇಷನ್ ಟೈಮಲ್ಲಿ ಹೊರಗಡೆ ಹೇಳೋಕ್ಕಾಗುತ್ತೇನ್ರಿ? ಅಷ್ಟು ಬೇಸಿಕ್ ಸೆನ್ಸ್ ಇಲ್ವೇನ್ರಿ ಅಶೋಕ್ ಅವರೇ?
ಹೋಮ್ ಮಿನಿಸ್ಟರ್ ಆಗಿರುವ.
ನೀವು ಹೋಮ್ ಮಿನಿಸ್ಟರ್ ಬೇರೆ ಆಗಿದ್ರ ಸುಮ್ಮನೆ ಪ್ರೆಸ್ ಮೀಟ್ ಮಾಡಬೇಕು, ಸುಮ್ಮನೆ ಏನೋ ಹೇಳ್ಬೇಕು, ಸುಮ್ಮನೆ ಏನೋ ಮಾತಾಡಬೇಕು, ಸುಮ್ಮನೆ ಏನೋ ಬಂದು ಡೈಲಿ ನ್ಯೂಸಲ್ಲಿರಬೇಕು ಅನ್ನುವಂಥ ಏಕೈಕ ಉದ್ದೇಶದಿಂದ ಸರ್ಕಾರನ ಇದು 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 ನನಗೆ ಮಾ ನೀವು ವಿರೋಧ ಪಕ್ಷ ನಾಯಕರಾದ ಮೇಲೆ ಇದು ಮೂವತ್ತ ನಾಲ್ಕನೇ ಬಾರಿ ಸರ್ಕಾರದ ರಾಜೀನಾಮೆ ಕಿತ್ತ ಸಿ ಎಂ ರಾಜೀನಾಮೆ ಕೇಳ್ತಾ ಇರೋದು ನೀವು, ಎಲ್ಲ ಮಂತ್ರಿಗಳು ರಾಜೀನಾಮೆ ಕೇಳ್ತಾ ಇರೋದು ಮೂವತ್ನಾಲ್ಕನೇ ಬಾರಿ. ಡೈಲಿ ರಾಜೀನಾಮೆ ಕೇಳ್ತೀರಿ. ಯಾಕೆ ರಾಜೀನಾಮೆ, ಏನಕ್ಕೆ ರಾಜೀನಾಮೆ ಅನ್ನುವಂಥದ್ದು ಸ್ಪೆಸಿಫಿಕ್ ಆಗಿ ಹೇಳ್ರಿ. ನಿಮ್ದು ಯಾವ ಸಬ್ಜೆಕ್ಟ್ ತಗೊಂಡ್ರು ಎರಡು ದಿವಸ ಮೇಲೆ ನಿಲ್ಲಲ್ಲಪ್ಪ ಅದು. ಈಗ ಪ್ರಜ್ವಲ್ ಅವರು ಬಂದವ್ರೆ, ಅದ್ರ ಬಗ್ಗೆ ಏನು ಮಾಡಬೇಕು ಅಂತ ಹೇಳಿ. ಪ್ರಜ್ವಲ್ ಅವ್ರನ್ನ ನೀವು ಕೇಂದ್ರದಿಂದ ಹಿಡ್ಕೊಂಬಂದ್ರ? ಎಸ್ ಐ ಟಿನವರು ಲುಕ್ ಲುಕ್ ನೋಟಿಸ್ ಕೊಟ್ಟ ಮೇಲೆ, ರೆಡ್ ಲುಕ್ ನೋಟಿಸ್ ಕೊಟ್ಟ ಮೇಲೆ ಆಟೋಮೆಟಿಕ್ಕಾಗಿ ಎಲ್ಲಿದ್ರು ಹಿಡ್ಕೊಂಬರುವಂಥ ಕೆಲಸವನ್ನು ನಾವೇ ಮಾಡ್ತಿದ್ದೋ. ಅದಕ್ಕೆಲ್ಲ ಒಂದು ಡ್ರಾಮಾ ಮಾಡಿ ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟು ನೀನು ಬರಲಿಲ್ಲ ಅಂದರೆ ಅದು ಹಂಗಾಗ್ಬಿಡುತ್ತೆ ಇದು ಹಂಗಾಗ್ಬಿಡುತ್ತೆ ಅಂತ ಹೇಳಿ ತಿರ್ಗಾ ಬರ್ಸುವಂಥ ಕೆಲಸವನ್ನು ಏನೇನೋ ಮಾಡಿದ್ರಿ. ಆ ಪ್ರಜ್ವಲ್ ಕೇಸ್ ಬಗ್ಗೆ ಮಾತಾಡ್ರಿ. ಸೊ ಅದರಿಂದ ಬಿ ಜೆ ಪಿಯವರು ಹತಾಶರಾಗಿದ್ದಾರೆ. J D S B J P ಸಂಪೂರ್ಣವಾಗಿ ಎಲ್ಲ ವಿಧದಲ್ಲೂ ಫೇಲ್ಯೂರ್ ಆಗಿದ್ದಾರೆ. ನಾಲ್ಕನೇ ತಾರೀಕು ನಂತರ ದೇಶದಲ್ಲಿ ಇಂಡಿಯಾ ಒಕ್ಕೂಟದ ಸರ್ಕಾರ ರಚನೆ ಆಗೇ ಆಗುತ್ತೆ. ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಪ್ರೈಮ್ ಮಿನಿಸ್ಟರ್ ಆಗೇ ಆಗ್ತಾರೆ. ಈ ದೇಶದ ಅನಾಚಾರಗಳನ್ನು ಮಾಡಿರುವಂಥ ಡ್ಯಾಮೇಜನ್ನು ಸರಿ ಮಾಡುವಂಥದ್ದಕ್ಕೆ ನಮ್ಗೆ ಕನಿಷ್ಠ ಎರಡು ಮೂರು ವರ್ಷ ಬೇಕು. ಅರಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. Thank you sir.